Gadag ಜಿಲ್ಲೆ ರೋಣ ತಾಲೂಕಿನ ಜಗಳೂರು ಗ್ರಾಮದಲ್ಲಿ ಎಸ್ಸಿಪಿ ಟಿಎಸ್ಪಿ ಯೋಜನೆ ಅನುದಾನದ ಅಡಿಯಲ್ಲಿ 50,054 ಲಕ್ಷ ಮೊತ್ತದ ಸಿಸಿ ರಸ್ತೆ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಜಿಎಸ್ ಪಾಟೀಲ್. ಹೊಸಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜಗಳೂರು ಗ್ರಾಮದ ಎಸ್ಸಿ ಕಾಲೋನಿ ರಸ್ತೆಯ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಶಾಸಕ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶೇಖರಗೌಡ ದರ್ಪೇಗೌಡರು, ಶೋಭಾ ಗೋಟಿಗೊಂಡ, ಅನ್ನಪೂರ್ಣ ಇರ್ಗಾರ್, ರೇಖಾ ಮಾದರ್, ಹನುಮಂತಪ್ಪ ಮಾದರ್, ತಿಪ್ಪಣ್ಣ ಕಮತರ್, ಯಲ್ಲಪ್ಪ ಹಾಳಕೇರಿ, ದೇವಪ್ಪ ಹುನಗುಂದ್, ಮಲ್ಲೇಶ್ ಯಮ್ಮಿ, ಯೂಸುಫ್ ಇಟಗಿ, ಅಭಿಷೇಕ್ ನವಲ್ಗುಂದ್ ಹಾಗೂ ಜಗಳೂರು ಗ್ರಾಮ ಪಂಚಾಯಿತಿಯ ಸದಸ್ಯರು, ಗ್ರಾಮದ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರುದ್ರಪ್ಪ ಹೆಬ್ಬಳ್ಳಿ, NKS TV4, Ron.
ಅಂತ ವಿಚಾರ, ಇವನ್ನೆಲ್ಲ ವಿಚಾರಗಳು ನಾವೆಲ್ಲ ಮುಂದಿನ ದಿನಮಾನಗಳಲ್ಲಿ ಅವನ್ನೆಲ್ಲ ಹಂತ ಹಂತವಾಗಿ ಇವತ್ತು ನಾವು ಪ್ರಾಮಾಣಿಕವಾಗಿ ಇವೆಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂತ ಒಂದು ಜವಾಬ್ದಾರಿ ಕೂಡ ನಾನು ತೆಗೆದುಕೊಳ್ತೀನಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ.